ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ Raj Suma. So welcome back to our channel. So ಇವತ್ತಿನ ವ್ಲಾಗಲ್ಲಿ ಹೋಮ್ ರೆಮಿಡಿ ಆಯಿಲ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಹೇರ್ ಆಯಿಲ್ ಬಗ್ಗೆ. ಸೊ ಎಲ್ಲರೂ ಕೇಳ್ತಾನೆ ಇರ್ತೀರಲ್ಲ ನೀವು ಯಾವ ಹೇರ್ ಆಯಿಲ್ ಹಾಕೋದು, ಕೂದಲು ಎಷ್ಟು long ಇದೆ ಅಂತೆಲ್ಲ. ಸೊ ಆಲ್ಮೋಸ್ಟ್ ನಾನು ಮನೆಯಲ್ಲಿದ್ದರೆ ಈ ಥರ ಗಂಟೆ ಹಾಕಿರ್ತೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ತುಂಬ ಹೇರ್ long ಇದೆ, ಮತ್ತು ಜಡೆ ಎತ್ಕೊಳ್ಳೋದಕ್ಕೆ ಕೈ ನನಗೆ ಪೇನ್ ಬರುತ್ತೆ. ಸೊ ಹಾಗಾಗಿ ನಾನು ಈ ಥರನೇ ಗಂಟು ಹಾಕಿರ್ತೀನಿ. ಸೊ ಇವತ್ತು ನಾನು ನೋಡಿಸ್ತಾ ಇದ್ದೀನಿ ನಿಮಗೆ ನನ್ನ ಹೇರ್ ಆಯಿಲ್ secret ಇರ್ಬೋದು, ಮತ್ತು ಒಂದಷ್ಟು ಕೆಲವು ಟಿಪ್ಸ್ಗಳನ್ನು ಕೊಡ್ತಾ ಹೋಗ್ತೀನಿ ಇದರಲ್ಲಿ. ಸೊ ನೀವು ನೋಡ್ಬೋದು ನನ್ನ ಹೇರ್ ಎಷ್ಟು long ಇದೆ ಅಂತ. ಸೊ ಇಷ್ಟು long ಇದೆ. ಸೊ ಆಲ್ರೆಡಿ ಇದು ಬೆಳೀತಾನೆ ಇರುತ್ತೆ. ಸೊ ನಾನು ಕಟ್ ಕಟ್ ಮಾಡಿಸ್ತಾ ಇರ್ತೀನಿ. ಸೊ ನೋಡಿ, ಸೊ ಸೊ ನೋಡಿದ್ರಲ್ಲ ನನ್ನ ಹೇರ್ ಯಾವ ಥರ ಇದೆ ಅಂತ. ಸೊ ನಾನು ಆಲ್ಮೋಸ್ಟ್ ಕಟ್ ಮಾಡ್ತಾನೆ ಇರ್ತೀನಿ. ಸೊ ನೋಡ್ತಾ ಇರ್ಬೋದು, ಫ್ರಂಟ್ ಹೇರ್ ಕಟ್ ಎಲ್ಲ ಮಾಡಿಸಿದ್ದೀನಿ. ಮತ್ತು ಹೇರ್ಸು ಉದ್ದ ಆದಂಗೆ ಆದಂಗೆ ನಾನು ಮಾಡಿಸ್ತಾನೆ ಇರ್ತೀನಿ, ಕಟ್ ಮಾಡಿಸ್ತಾ. ನಾನು ಅಮ್ಮ ಮನೆಗೆ ಹೋದಾಗೆಲ್ಲ ಹೇರ್ ಕಟ್ ಮಾಡಿಸ್ತಾನೆ ಇರ್ತೀನಿ. ಸೊ ನಾನು ನನ್ನ ಫ್ರೆಂಡ್ ಹತ್ರನೇ ಜಾಸ್ತಿ ಹೇರ್ ಕಟ್ ಮಾಡಿಸೋದು, ಎಲ್ಲೂ ಪಾರ್ಲರಲ್ಲಿ ಮಾಡಿಸಲ್ಲ. ಸೊ ನೋಡಿದ್ರಲ್ಲ, ಸೊ ಇದು ನನ್ನ ಹೇರ್ ಇವತ್ತು ರಿವೀಲ್ ಮಾಡಿದ್ದೀನಿ. ಸೊ ನಾನು ಈ ಥರ ಹೇರ್ ಗ್ರೋತ್ ಆಗೋದಕ್ಕೆ ಯಾವ ನಾನು ಆಯಿಲ್ ಹಚ್ತೀನಿ ಅನ್ನೋದನ್ನು ಈ ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಕ್ವಿಕ್ಕಾಗಿ ನಾನು ಹೋಮ್ ರೆಮಿಡಿ ಆಯಿಲ್ನ ತಯಾರು ಮಾಡ್ತೀನಿ. ಸೊ ನೋಡ್ಕೊಂಡು ಬನ್ನಿ. ಇಲ್ಲಿ ನಾನು ಹೇರ್ ಗ್ರೋತ್ ಆಗೋದಕ್ಕೆ ಸೊ ಎಲ್ಲ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ, ಆಯಿಲ್ ಪ್ರಿಪೇರ್ ಮಾಡೋಣ ಅಂತ. ಸೊ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ ಒಂದು ಕಪ್ ಆಗೋಷ್ಟು, ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳನ್ನು ತಗೊಂಡಿದ್ದೀನಿ. ದಪ್ಪದ ಗಾತ್ರದಲ್ಲಿರುವ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹಿಡಿ ಗಾತ್ರದಷ್ಟು ಕರಿಬೇವು ಎಲೆಯನ್ನು ತಗೊಂಡಿದ್ದೀನಿ. ಸೊ ಒಂದು ಮೂರು ನಾಲ್ಕು ಸ್ಪೂನ್ ಆಗೋಷ್ಟು ಹರಳೆಣ್ಣೆ ತಗೊಂಡಿದ್ದೀನಿ ನಾನಿಲ್ಲಿ. ಸೊ ನೋಡ್ತಾ ಇರ್ಬೋದು, ಈಗ ಫೈವ್ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಸೊ ತುಂಬ ಚೆನ್ನಾಗಿ ಆಯಿಲ್ ಮಾಡ್ಕೊಳ್ಬೋದು. ಸೊ ಹೆಲ್ತಿಯಾಗಿ ಗ್ರೋತ್ ಆಗುತ್ತೆ ನಿಮ್ಮ ಹೇರ್ಸು ಸಹ ಅಷ್ಟೇ ಚೆನ್ನಾಗಿ ಸ್ಟ್ರಾಂಗಾಗೂ ಸಹ ಇರುತ್ತೆ. ಮತ್ತು ಹೇರ್ ಲಾಸ್ ಆಗಿದ್ರೂ ಸಹ ಮತ್ತೆ ಹೇರ್ ಗ್ರೋತ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಮೆಂತ್ಯಕಾಳು ಮತ್ತು ಆನಿಯನ್ನು ಮತ್ತು ಕರಿಬೇವು ಎಲೆಗಳನ್ನು ಹಾಕೋದ್ರಿಂದ ಸೊ ಹೆಲ್ಪ್ ಆಗುತ್ತೆ. ಸೊ ಈಗ ಕ್ವಿಕ್ಕಾಗಿ ಯಾವ ಥರ ಈ ಆಯಿಲ್ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಸೊ ನಾನಿಲ್ಲಿ ಫಸ್ಟಿಗೆ ಗ್ಯಾಸ್ನ ಹಚ್ಕೊಳ್ತಾ ಇದ್ದೀನಿ. ಸೊ ದೊಡ್ಡ ತಳ ಅಂತ ಇರುವಂಥ ಗಾತ್ರದ್ದು ಪಾತ್ರೆನ ಇಟ್ಕೋತಾ ಇದ್ದೀನಿ ನಾನಿಲ್ಲಿ. ಸೊ ನೋಡ್ತಾ ಇರ್ಬೋದು ನೀವು.
ಸೊ ಈಗ ಇದು ಹೀಟ್ ಆಗಿದೆ. ಸೊ ಇದಕ್ಕೆ ನಾನೀಗ ಹರಳೆಣ್ಣೆ ಎರಡು ಟೇಬಲ್ ಸ್ಪೂನಷ್ಟು ತಗೊಂಡಿದ್ನಲ್ಲ ಹಾಕ್ತಾಯಿದ್ದೀನಿ. ಸೊ ಹರಳೆಣ್ಣೆ ಮಂದ ಇರುತ್ತಲ್ಲ, ಸೊ ಅದಕ್ಕೆ ಫಸ್ಟೇ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ತೆಳು ಆಗುತ್ತೆ ಈಗ ಬಿಸಿಗೆ. ಸೊ ಮತ್ತು ಒಂದು ಕಾಲು ಕಪ್ನಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾವು ಎಷ್ಟು ಹರಳೆಣ್ಣೆ ಹಾಕಿದ್ವಲ್ಲ, ಸೊ ಅಷ್ಟೇ ಎಣ್ಣೆನೇ ನಮಗೆ ಸಿಗೋದು ಲಾಸ್ಟ್ ಫೈನಲಿ. ಕರಿಬೇವು, ಮೆಂತ್ಯ ಮತ್ತು ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಸೊ ಹೇರ್ ಲಾಸ್ ಆಗಿದ್ರೂ ಸಹ ನಿಮಗೆ ಮತ್ತೆ ಹೇರ್ ಗ್ರೋತ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಹೇರ್ಸು ಸಹ ತಿಕ್ಕಾಗಿ ತಿನ್ನಾಗಿ ಚೆನ್ನಾಗಿ ಬೆಳೆಯುತ್ತೆ, ಹೇರ್ಸು ಸಹ ಅಷ್ಟೇ ಸ್ಟ್ರಾಂಗಾಗೂ ಸಹ ಇರುತ್ತೆ. ಸೊ ಟ್ರೈ ಮಾಡಿ ನೋಡಿ ನೀವು ಸಹ. ಸೊ ಈಗ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಕಾದಿದೆ. ಸೊ ಇದಕ್ಕೆ ನಾನೀಗ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳನ್ನು ಸಹ ಹಾಕ್ತಾಯಿದ್ದೀನಿ. ಸೊ ಮೆಂತ್ಯಕಾಳು ಹಾಕ್ತಿದ್ದಂಗೆ ಬಬಲ್ಸ್ ಬರೋದಕ್ಕೆ ಶುರು ಆಗಿದೆ. ಸೊ ಆದಷ್ಟು ಉರಿನ ಸ್ಲಿಮ್ಮಾಗೆ ಇಡಿ, ಇಲ್ಲಾಂದರೆ ಉಕ್ಕಿ ಎಲ್ಲ ಚೆಲ್ಲೋಗುತ್ತೆ. ಸೊ ಹಾಗಾಗಿ ಸೊ ಈಗ ಆನಿಯನ್ನು ಹಾಕ್ಕೊಳ್ಳೋಣ ನಾವು. ಆನಿಯನ್ನು ಹಾಕ್ಬೇಕಾದ್ರೆ ಫಸ್ಟ್ ಒಂದೆರಡು ಹಾಕಿ, ಇಲ್ಲಾಂದರೆ ನೋಡಿ ಫುಲ್ಲು ಉಕ್ಕಿಬಿಡುತ್ತೆ. ಸೊ ಆ ಥರ ಕಮ್ಮಿ ಉರಿನೇ ಇರಲಿ, ಇಲ್ಲಾಂದರೆ ಈ ಟೈಮಲ್ಲಿ ನೀವು ಆಫ್ ಮಾಡಿಕೊಂಡ್ರೂ ಸಹ ಪರವಾಗಿಲ್ಲ. ಸೊ ಈಗ ಒಂದು ಸ್ಪೂನ್ ಎತ್ಕೊಂಡು ತಿರುಗಿಸ್ಕೊಡ್ತಾ ಬನ್ನಿ. ಸೊ ಈರುಳ್ಳಿ ಎಲ್ಲೂ ತಳ ಅಂಟದೆ ತಿರುಗಿಸ್ಕೊಡ್ತಾ ಬನ್ನಿ. ನೀವೀಗ ನೋಡ್ತಾ ಇರ್ಬೋದು, ಈರುಳ್ಳಿ ಕಲರು ಸಹ ಚೇಂಜ್ ಆಗಿದೆ ಮತ್ತು ಆಯಿಲ್ದು ಸಹ ಕಲರು ಸಹ ಚೇಂಜ್ ಆಗಿದೆ. ಸೊ ಇದು ಇನ್ನೂ ಡಾರ್ಕ್ ಆಗಬೇಕು, ಈರುಳ್ಳಿ ಎಲ್ಲ ಫುಲ್ಲು ಬ್ರೌನ್ ಆಗುತ್ತೆ. ಸೊ ಈಗ ನಾವು ಇದಕ್ಕೆ ಕರಿಬೇವು ಎತ್ತಿಟ್ಕೊಂಡಿದ್ರವಲ್ಲ, ಸೊ ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ಳೋಣ. ಈ ಆಯಿಲ್ ಪೂರ್ತಿ ಕರಿಬೇವು ಮತ್ತು ಈರುಳ್ಳಿ ಸ್ಮೆಲ್ಲು ಘಮ ಘಮ ಅಂತ ಇರುತ್ತೆ. ಮತ್ತು ಅಷ್ಟು ತುಂಬ ಅಂದರೆ ತುಂಬ ಹರಳೆಣ್ಣೆ ಹಾಕಿರ್ತೀವಲ್ಲ, ಸೊ ಹಾಗಾಗಿ ತಿಕ್ಕಾಗೂ ಸಹ ಇರುತ್ತೆ ಎಣ್ಣೆ. ನೀವು ಲೈಟಾಗಿ ಹಚ್ಕೊಂಡ್ರೂ ಸಹ ತುಂಬ ಹೆವಿ ಅನಿಸುತ್ತೆ, ಈ ಥರ ಇರುತ್ತೆ ಈ ಆಯಿಲು. ಸೊ ನೀವು ನಾಳೆ ಸ್ನಾನ ಮಾಡ್ತೀರಾ ಅಂತಂದಾಗ ಈಗ ಹಚ್ಕೊಂಡು ಸ್ನಾನ ಮಾಡಿದ್ರೂ ಪರವಾಗಿಲ್ಲ, ಇಲ್ಲಾಂದರೆ ಒಂದು ಫೋರ್ ಅವರಲ್ಲಿ ನೀವು ಸ್ನಾನ ಮಾಡ್ತೀರಾ ಅಂತಂದ್ರೂ ಆಯಿಲ್ ಚೆನ್ನಾಗಿ ಹಚ್ಚಿ ಅಪ್ಲೈ ಮಾಡಿ ಸ್ನಾನ ಮಾಡಿದ್ರೂ ತೊಂದರೆ ಇಲ್ಲ. ಈಗ ನೋಡಿ ನೀವು ಕರಿಬೇವು ಹಾಕ್ತಿದ್ದಂಗೆ ಮತ್ತೆ ಬಬಲ್ಸ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಆಗಾಗ ನಾವು ತಿರುಗಿಸ್ಕೊಡ್ತಾ ಇರಬೇಕು, ಇಲ್ಲಾಂದರೆ ಎಲ್ಲ ತಳ ಅಂಟಿ ಸೀದೋಗ್ತದೆ. ಸೊ ಅದು ಕಲರ್ ಚೇಂಜ್ ಆಗೋವರೆಗೂ ಆನಿಯನ್ನು ಮತ್ತು ಕರಿಬೇವ್ದು ಮತ್ತು ಮೆಂತ್ಯಕಾಳ್ದು ಎಲ್ಲ ಹಾಕಿದ್ದೀವಲ್ಲ, ಸೊ ಅದು ಕಲರ್ ಚೇಂಜ್ ಆಗೋವರೆಗೂ ನಾವು ತಿರುಗಿಸ್ಕೊಡ್ತಾ ಇರೋಣ.
ಸೊ ಬರೀ ಕೊಬ್ಬರಿ ಎಣ್ಣೆ ತಲೆಗೆ ಹಚ್ಚಿ ಹಚ್ತೀರಾ, ಸೊ ಅದಕ್ಕೆ ಕೆಲವೊಂದಷ್ಟು ಇಂಗ್ರೀಡಿಯೆಂಟ್ಸ್ ಸೇರಿಸಿ ಸೊ ಈ ಥರ ಒಂದು ಆಯಿಲ್ ಪ್ರಿಪೇರ್ ಮಾಡಿಕೊಂಡಾಗ ನಿಮಗೆ ಒಂದೊಳ್ಳೆ ಬೆಸ್ಟ್ ರಿಸಲ್ಟು ನೀವೇ ಕಂಡುಕೊತೀರಾ. ನೀವೀಗ ನೋಡ್ತಾ ಇರ್ಬೋದು ಈರುಳ್ಳಿ ಮತ್ತು ಮೆಂತ್ಯಕಾಳು ಎಲ್ಲ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ. ಸೊ ಇದು ಇನ್ನೂ ಡಾರ್ಕ್ ಕಲರ್ ಆಗಬೇಕು. ಸೊ ಅನ್ನೋವರೆಗೂ ನಾವು ಫ್ರೈ ಮಾಡ್ಕೊಳ್ತಾನೆ ಇರೋಣ. ಹಾರ್ಮೋನ್ ಇಂಬ್ಯಾಲೆನ್ಸಿಂದಲೂ ಸಹ ನಮಗೆ ಹೇರ್ ಲಾಸ್ ಆಗೋಷ್ಟು ಚಾನ್ಸಸ್ ಇದೆ. ಮತ್ತು ಈಗ ಬರ್ತಿರುವ ಥೈರಾಯ್ಡ್ಗಂತೂ ತಲೆಯಲ್ಲಿ ಕೂದಲು ತುಂಬ ಅಂದರೆ ತುಂಬ ಉದುರೋಗುತ್ತೆ. ಸೊ ಬೆಸ್ಟ್ ರಿಸಲ್ಟು ನೀವು ಈ ಹೇರ್ ಆಯಿಲ್ ಪ್ರಿಪೇರ್ ಮಾಡ್ಕೊಳ್ಳಿ ಮನೆಯಲ್ಲಿ. ಸೊ ನಿಜ ಒಂದು ಎರಡು ಮೂರು ವಾರ ಹಚ್ಚಿ ನೋಡಿ, ನೀವೇ ಬೆಸ್ಟ್ ರಿಸಲ್ಟ್ ನೀವೇ ಕಂಡ್ಕೋತೀರಾ. ಸೊ ಈಗ ನೀವು ನೋಡ್ತಾ ಇರ್ಬೋದು ಆನಿಯನ್ ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ. ಸೊ ಈಗ ಇದು ಆಗಿದೆ ಅಂತಲೇ ಅರ್ಥ. ಸೊ ಈಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಬಬಲ್ಸ್ ಎಲ್ಲ ಬರೋದು ಕಮ್ಮಿನೂ ಸಹ ಆಗುತ್ತೆ ಗ್ಯಾಸ್ ಆಫ್ ಮಾಡಿಕೊಂಡ್ರೆ. ಇದಾಗಿದೆ, ಈಗ ಆಫ್ ಮಾಡ್ತಾ ಇದ್ದೀನಿ ನಾನು. ಸೊ ಈಗ ಈ ಆಯಿಲು ಬಿಸಿ ಇದೆ, ಈಗ ಫಿಲ್ಟ್ರ್ ಮಾಡೋದಕ್ಕಾಗಲ್ಲ. ಸೊ ಬಬಲ್ಸ್ ಎಲ್ಲನೂ ಸಹ ಹಾಗೇ ಇದೆ. ಸೊ ಉಗುರು ಬೆಚ್ಚಗಾದಮೇಲೆ ಫಿಲ್ಟ್ರ್ ಮಾಡ್ಕೊಳ್ಳೋಣ ಈಗ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಸೊ ಆಯಿಲು ಸಹ ಆರಿದೆ, ಬಬಲ್ಸ್ ಎಲ್ಲ ಸ್ಟಾಪ್ ಆಗಿ ಆಯಿಲು ಸಹ ಚೆನ್ನಾಗಿ ಆರಿದೆ. ಸೊ ನೋಡಿದ್ರಲ್ಲ, ಹರಳೆಣ್ಣೆ ಎಷ್ಟು ಹಾಕಿದ್ರಲ್ಲ ಅಷ್ಟೇ ಎಣ್ಣೆ ಕಾಣಿಸ್ತಿದೆ. ಈಗ ಫಿಲ್ಟರ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈಗ ಫಿಲ್ಟರ್ ಆದ ತಕ್ಷಣ ನಮಗೆ ಹರಳೆಣ್ಣೆ ಎಷ್ಟು ಹಾಕಿದ್ವಲ್ಲ, ಸೊ ಅಷ್ಟೇ ಇದೆ. ಸೊ ನೋಡಿ, ಈಗ ಎಷ್ಟು ನೀಟಾಗಿ ಫಿಲ್ಟರ್ ಆಗಿದೆ. ಸೊ ಈಗ ಈ ಆಯಿಲ್ನ ಯಾವ ಥರ ನಾವು ಅಪ್ಲೈ ಮಾಡ್ಕೊಳ್ಬೋದು ಅಂತ ನೋಡ್ಕೊಳ್ಳೋಣ ಬನ್ನಿ.
ಸೊ ನೋಡಿದ್ರಲ್ಲ ಯಾವ ಥರ ಆಯಿಲ್ನ ಪ್ರಿಪೇರ್ ಮಾಡೋದು ಅಂತ ಮನೆಯಲ್ಲೇ. ಸೊ ಫೈವ್ ಇಂಗ್ರೀಡಿಯೆಂಟ್ ಇದ್ದರೆ ಸಾಕು, ಮನೆಯಲ್ಲೇ ನೀವು ಆಯಿಲ್ನ ಆರಾಮಾಗಿ ಪ್ರಿಪೇರ್ ಮಾಡ್ಕೊಳ್ಬೋದು. ಸೊ ಆರ್ಗ್ಯಾನಿಕ್ ಆಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಹರ್ಬಲ್ ಆಗಿ ಇರುತ್ತೆ. ಸೊ ಅಲ್ವಾ. ಸೊ ಈಗ ನೋಡಿದ್ರಲ್ಲ, ತಯಾರು ಮಾಡಿರೋ ಆಯಿಲು ಇಲ್ಲೇ ಹಚ್ಕೊಂಡಿದ್ದೀನಿ. ಸೊ ಸೊ ಕಾಟನ್ ತಗೊಳ್ಳಿ. ಸೊ ನೀಟಾಗಿ ಡಿಪ್ ಮಾಡಿ. ಸೊ ರೂಟ್ಸ್ಗೆಲ್ಲ ನೀವು ಅಪ್ಲೈ ಮಾಡ್ತಾ ಬನ್ನಿ.
ಸೊ ಮೇಯ್ನಾಗಿ ರೂಟ್ಸಿಂದಲೇ ಅಲ್ವಾ ಹೇರ್ ಬೆಳೆಯೋದು. ಸೊ ನಿಮಗೆ ಸ್ಕ್ಯಾಲ್ಪ್ ಸ್ಕ್ಯಾಲ್ಪ್ ತೆಗೆದು ತೆಗೆದು ನೀಟಾಗಿ ಪಾರ್ಟ್ಸ್ ಪಾರ್ಟ್ಸ್ ಎಲ್ಲ ನೀಟಾಗಿ ತೆಗೆದು ತೆಗೆದು ಸೊ ನೀವು ಈ ಥರನೇ ಮಾಡ್ಕೋಬೋದು. ಇಲ್ಲಾಂದರೆ ನಿಮ್ಮ ಹತ್ರ ಇದಕ್ಕೆ ಸ್ಕ್ಯಾಲ್ಪ್ ತೆಗೆಯೋದಕ್ಕೆ ಅಂತಲೂ ಒಂದು ಕೂಮ್ ಬರುತ್ತೆ, ಸೊ ಅದಿದ್ರೂ ಓಕೆ, ಇಲ್ಲಾಂದರೆ ಇದಿದ್ರೂ ಓಕೆ. ನೋಡಿ ಈ ಥರನೇ ನೀಟಾಗಿ ಸ್ಕ್ಯಾಲ್ಪ್ ಸ್ಕ್ಯಾಲ್ಪು ತೆಗ್ದು ತೆಗಿತಾ ಹಚ್ಚುತ್ತಾ ಬನ್ನಿ ಹೇರ್ ಆಯಿಲು. ಏನೇ ಒಂದು ಡ್ಯಾಂಡ್ರಫ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಒಂಥರ ತಲೆನೋವೆಲ್ಲ, ತಲೆಭಾರ ಅದೆಲ್ಲ ಹೋಗುತ್ತೆ. ಸೊ ನೀವು ಈ ಹೇರ್ ಆಯಿಲು ಹಚ್ಕೊಂಡು ಸಹ ಓವರ್ ನೈಟ್ ಮಲ್ಕೊಂಡು ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡ್ಬೋದು. ಇಲ್ಲ ಅಂತಂದರೆ ನಾವು ಇಲ್ಲ ಇರೋಕ್ಕೆ ಆಗಲ್ಲ ಆಯಿಲ್ ಹಚ್ಕೊಂಡು ಅಂತಂದರೆ ಒಂದು ಫೋರ್ ಅವರ್ ಆದರೂ ಇರಲೇಬೇಕಾಗುತ್ತೆ. ಸೊ ಈ ಆಯಿಲ್ ಹಚ್ಚಿದ ಮೇಲೆ ಒಂದು ಫೋರ್ ಅವರ್ ಆದ್ರೂ ನೀವು ಇರಬೇಕು. ಸೊ ನೋಡಿ ನಾನು ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ರೂಢಿ ಆಗಿಬಿಟ್ಟಿದೆ. ಸೊ ಈ ಆಯಿಲ್ ಪ್ರಿಪೇರ್ ಮಾಡ್ಕೋತೀನಿ. ಮತ್ತು ಇನ್ನೂ ಸಹ ಕೆಲವೊಂದಷ್ಟು ಹೇರ್ ಪ್ಯಾಕ್ ಇರ್ಬೋದು, ಸೊ ಅದೆಲ್ಲ ನಾನು ಹಾಕ್ಕೊಳ್ತಾನೆ ಇರ್ತೀನಿ, ಮನೆಯಲ್ಲಿ ಟ್ರೈ ಮಾಡ್ತಾ ಇರ್ತೀನಿ. ಸೊ ಇನ್ನು ಮುಂದೆ ಒಂದೊಂದಾಗಿ ನಿಮ್ಮ ಮುಂದೆ ರಿವೀಲ್ ಸಹ ಮಾಡ್ತಾ ಇರ್ತೀನಿ. ಫಸ್ಟು ಚೆನ್ನಾಗಿ ಪಾರ್ಟ್ಸ್ ಪಾರ್ಟ್ಸ್ ತೆಗೆದು ತೆಗೆದು ಹಚ್ಕೊಬಿಡಿ ಹೇರ್ ಹೇರ್ ಆಯಿಲು, ಓಕೆನಾ? ಹಾಫ್ ಪಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ನೋ ಸೊ ನೆಕ್ಸ್ಟ್ ಪಾರ್ಟ್ ನೋಡಿ ಹಚ್ಕೊಳ್ಳೋಣ. ಸೊ ನೀವು ನಂಬ್ತಿರೋ ನಂಬಲ್ವ, ನನ್ನ ಮಗಳಿಗೂ ಸಹ ಇದೇ ಥರನೇ ಲಾಂಗ್ ಹೇರ್ ಈ ಸಣ್ಣ ಮಗುಗೆ, ಫೋರ್ತ್ ಸ್ಟ್ಯಾಂಡರ್ಡ್ ನನ್ನ ಮಗಳು. ಸೊ ಅವಳಿಗೂ ಸಹ ಇದೇ ಥರನೇ ಹೇರ್ಸ್ ಬೆಳೆದಿದೆ. ಸೊ ಯಾಕೆ ಅಂದರೆ ನಾವು ಎಷ್ಟು ಗಮನ ಕೊಡ್ತೀವೋ ಅದು ಅಷ್ಟು ಚೆನ್ನಾಗಿರುತ್ತೆ. ನಾವು ಅದು ಗಮನ ಕೊಟ್ಟಿಲ್ಲ, ಬೇರೆ ಬೇರೆ ಥರದ ಟೆನ್ಷನ್ಸ್ಗಳು ಅದು ಇದು ಎಲ್ಲ ಮೈಂಡಲ್ಲಿ ಇಟ್ಕೊಂಡ್ರೆ ಸೊ ಹೇರ್ ಲಾಸ್ ಆಗೋದು ಸಹಜ. ಸೊ ಇದು ಹೇರ್ ಗ್ರೋತ್ ಆಗುತ್ತೆ ಈ ಆಯಿಲ್ ಪ್ರಿಪೇರು ಮಾಡಿಕೊಂಡು ವಾರಕ್ಕೆ ಒಂದ್ಸಲಿ ಆದರೂ ಹಚ್ಕೊಳ್ಳಿ. ಸೊ ನೀಟಾಗಿ ಒಬ್ಬೊಬ್ರಿಗೆ ಆಯಿಲ್ ಇಷ್ಟ ಆಗಲ್ಲ, ಸೊ ಅಂಥವ್ರು ಒನ್ ಅವರ್ ಆದ್ರೂ ಮಸಾಜ್ ಚೆನ್ನಾಗಿ ಮಸಾಜ್ ಕೊಟ್ಟು ವಾಶ್ ಮಾಡ್ಕೊಂಡ್ರು ಓಕೆ. ಒಬ್ಬೊಬ್ರಿಗೆ ಆಗಲ್ಲ ಅಂದವರು.
ನನಗೆ ಎಣ್ಣೆ ಇಡೋದು ಅಂದ್ರೂ ನನಗೂ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟನೇ ಆಗುತ್ತೆ. ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ನಿನ್ನ ತಲೆಗೆ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಎಣ್ಣೆನೇ ಬೇಕು ಅಂತ. ಸೊ ಅದು ನಿಜ. ಚೆನ್ನಾಗಿ ನಾನು ತಲೆ ತುಂಬ ಎಣ್ಣೆ ಇಡ್ತೀನಿ, ಒಂದು ಚೆನ್ನಾಗಿ ಮಸಾಜ್ ಮಾಡ್ತೀನಿ, ಮತ್ತು ಬೆಳಗ್ಗೆನೇ ತಲೆ ಸ್ನಾನ ಮಾಡಿಬಿಡ್ತೀನಿ. ನನಗೂ ಅಷ್ಟೇ ತಲೆಯಲ್ಲಿ ಜಾಸ್ತಿ ಹೊತ್ತು ಎಣ್ಣೆ ಇಟ್ಕೊಳ್ಳೋದು ಇಷ್ಟ ಆಗಲ್ಲ. ಈವ್ನಿಂಗ್ ಟೈಮು ನಾನು ಎಣ್ಣೆ ಆಯಿಲ್ ಅಪ್ಲೈ ಮಾಡ್ತೀನಿ, ಮತ್ತು ಮಾರ್ನಿಂಗ್ ಎದ್ದ ತಕ್ಷಣ ಬಾತ್ ಮಾಡಿಬಿಡ್ತೀನಿ. ನನಗೂ ಅಷ್ಟೇ ಅದು ಅಂಟಿ ಅಂಟಿ ಅನಿಸುತ್ತಾ ಇರ್ತಾ ಇರ್ತಾರಲ್ಲ, ಮತ್ತು ಮುಖ ಎಲ್ಲ ಎಣ್ಣೆ ಹಿಡ್ದಿರುತ್ತೆ. ಸೊ ಹಾಗಾಗಿ ನಾನು ಅಷ್ಟೇ ಜಾಸ್ತಿ ಎಣ್ಣೆ ಹಚ್ಕೊಂಡ್ರೂ ಸಹ ಆಗಿಂದಾಗಲೇ ನಾನು ವಾಶ್ ಮಾಡ್ಕೊಬಿಡ್ತೀನಿ, ತಲೆ ಸ್ನಾನ ಮಾಡ್ತೀನಿ ನಾನು ಸಹ. ಸೊ ಈಗ ನೀವು ನೋಡಿದ್ರಲ್ಲ, ನಾನು ಪೂರ್ತಿ ತಲೆಯೆಲ್ಲ ಸ್ಕ್ಯಾಲ್ಪ್ಗೆಲ್ಲ ತೆಗೆದು ತೆಗೆದು ಆಯಿಲು ಹಚ್ಚಿದ್ದಾಗಿದೆ ಈಗ. ಸೊ ಮೇನ್ ತಲೆ ಹೆಡ್ಡಲ್ಲಿ ಸ್ಕ್ಯಾಲ್ಪ್ ಹತ್ರ ಎಷ್ಟು ಮುಖ್ಯನೋ ಅದೇ ಥರನೇ ಕೊನೆ ಕೂದಲು ಸಹ ಅಷ್ಟೇ ಮುಖ್ಯ ಆಗುತ್ತೆ. ಸೊ ಹೆಣ್ ಫಸ್ಟಿಂದ ಹಿಡಿದು ಹೆಡಜೋವರೆಗೂ ಅದೇ ಥರ ಕೂದಲು ಇರಬೇಕು. ಆ ಥರ ನಾವು ಮೇಂಟೆನೆನ್ಸು ಹೇರ್ ಮೇಂಟೆನೆನ್ಸ್ ಮಾಡಬೇಕು. ಸೊ ಹೇರ್ ಲಾಸ್ ಆಗುತ್ತೆ ಅಂತ ಅದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಹೇರ್ದು ಏನೇನೋ ಇರುತ್ತಲ್ಲ ಟ್ರೈ ಮಾಡಬೇಕು. ಸೊ ನೀವು ಆಗ ಬೆಸ್ಟ್ ರಿಸಲ್ಟ್ ಕಂಡ್ಕೊಳ್ತೀರ. ಸೊ ಹೇರ್ ಲಾಸ್ ಆಗ್ತಿದೆ ಲಾಸ್ ಆಗ್ತಿದೆ ಅಂತ ಅಂದ್ಕೊಂಡ್ರೆ ಇದು ಇರೋ ಕೂದಲೆಲ್ಲನೂ ಲಾಸ್ ಆಗ್ತಾ ಹೋಗುತ್ತೆ. ಸೊ ಸೊ ನೀಟಾಗಿ ಒಂದೊಳ್ಳೆ ಮಸಾಜ್ ಕೊಡಿ ತಲೆಗೆ. ನಿಜವಾಗ್ಲೂ ಈ ಮೆಂತ್ಯ ಸ್ಮೆಲ್ಲು ಮತ್ತು ಕರಿಬೇವು ಸ್ಮೆಲ್ಗೆ ಎಷ್ಟು ಕೂಲ್ ಕೂಲಾಗಿ ತಣ್ಣಗಿದೆ. ಅದು ಬೇರೆ ಅಳ್ಳೆಣ್ಣೆ ಬೇರೆ ಹಾಕಿದ್ದೀವಲ್ಲ, ಸೊ ಅದಕ್ಕೆ ಎಲ್ಲ ಎಷ್ಟು ತಣ್ಣಗೆ ತಂಪಗಿದೆ ಅಂತಂದರೆ ಯಾರಾದರೂ ಮಸಾಜ್ ಮಾಡೋರು ಯಾರಾದರೂ ಇದ್ದುಬಿಟ್ರೆ ನಿದ್ದೆನೇ ಹೋಗ್ಬಿಡ್ತೀವೇನೋ, ಅಷ್ಟು ಚೆನ್ನಾಗಿ ಇದೆ. ಸೊ ನೋಡಿ, ಕೊನೆ ಕೂದಲಿಗೂ ಸಹ ನಾನಿನ್ನು ಹಚ್ತಾನೇ ಇದ್ದೀನಿ. ಸೊ ಹೀಗೆ ನೋಡ್ತಾ ಇರ್ಬೋದು ನೀವು, ಸಿಕ್ಕಾಪಟ್ಟೆ ಆಯಿಲು ನಾನು ಯಾವ ಥರ ಹಚ್ಚಿದ್ದೀನಿ ಅಂತ ನೋಡ್ತಾ ಇರ್ಬೋದು. ರೂಟ್ಸ್ ಎಲ್ಲ ನೋಡಿ ನೀಟಾಗಿ ಈ ಥರ ಹಚ್ಚಿಲ್ಲ ಅಂತಂದರೆ ಮತ್ತು ಹೇಗೆ ತಲೆ ಕೂದಲು ಬೆಳೆಯೋದು? ಈಗ ಗಿಡಕ್ಕೆ ಬುಡಕ್ಕೆ ತಾನೇ ನೀರು ಹಾಕಬೇಕು. ಗಿಡ ಬೆಳಿಬೇಕು ಅಂದರೆ ಒಂದು ಬುಡಕ್ಕೆ ಹಾಕಬೇಕು ಅಲ್ವಾ? ಸೊ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ತಲೆಗೆ ಎಣ್ಣೆ ಹಚ್ಚಿ. ನನಗೆ ಯಾರಾದರೂ ಹಚ್ಚೋರಿದ್ರೆ ನಿದ್ದೆನೇ ಮಾಡ್ತೀನಿ, ಪ್ರಾಮಿಸು.
ಸೊ ಈಗ ನಿಮ್ಮ ಸ್ಮೂತಾಗಿ, ರಫಾಗಿ ಬೇಡ, ಹೇರ್ಸ್ ಎಲ್ಲ ಡ್ಯಾಮೇಜ್ ಆಗುತ್ತೆ ಆಮೇಲೆ. ಸ್ಮೂತಾಗಿ ನೀವು ಹೇರ್ ಮಸಾಜ್ ಮಾಡ್ಕೊಳ್ಳಿ. ಸೊ ನನ್ನ ವಯಸ್ಸಲ್ಲಿ ನನ್ನ ಇದರಲ್ಲಿ ಗಲಾಟೆ ಥರ ಸೌಂಡ್ ಏನಾದರೂ ಬಂದರೆ, ಸೊ ಹಿಂಗೆ ನಮ್ಮ ಮನೆ ಮುಂದೆನೇ ಸ್ಕೂಲ್ ಇರೋದಕ್ಕೆ ಈಗ ಲಂಚ್ ಟೈಮ್ ಅವ್ರಿಗೆ, ಸೊ ಹಾಗಾಗಿ ಊಟಕ್ಕೆ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಗಲಾಟೆ ಮಾಡ್ತಾ ಇದ್ದಾರೆ. ವಿಡಿಯೋ ಟೈಮಲ್ಲಿ ಕರೆಕ್ಟಾಗಿ ಅವ್ರಿಗೆ ಲಂಚಿಗೆ ಬಿಡ್ತಾರೆ. ಸೊ ಹಾಗಾಗಿ ಅವರು ಗಲಾಟೆ ಮಾಡ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ, ಸೊ ನೋಡಿಸ್ತೀನಿ, ಎಲ್ಲ ಸುತ್ತಬಿಟ್ಟೆ ನೋಡಿಸ್ತೀನಿ ಯಾವ ಥರ ನನ್ನ ಹೇರ್ ಇದೆ ಅಂತ. ಫಸ್ಟ್ ಹೆಡ್ಜಿಂದ ಹಿಡಿದು ಲಾಸ್ಟ್ವರೆಗೂ, ಸಿ ಹೆಡ್ಜಿಂದ ಲಾಸ್ಟ್ವರೆಗೂ ಒಂದೇ ಲೆವೆಲ್ ಇದೆ. ಸೊ ಈ ಥರ ನೀವು ಕು ಹೇರ್ನ ಮೇಂಟೆನೆನ್ಸ್ ಮಾಡಬೇಕು. ಈ ಥರ ಮೇಂಟೆನೆನ್ಸ್ ಮಾಡಬೇಕು ಅಂದರೆ ಆಯಿಲ್ ನೀಟಾಗಿ ಹಚ್ಚಬೇಕು. ಸೊ ಯಾವುದಾದ್ರು ಆಯಿಲ್ಗಳೆಲ್ಲ ಹಚ್ಕೊಂಡು ಹೇರ್ ಲಾಸ್ ಮಾಡ್ಕೊಳ್ಳೋದಲ್ಲ. ಸೊ ನೋಡಿ, ಸೊ ಸೊ ನೋಡಿ ಈ ಥರ ಒಂದೊಳ್ಳೆ ಗುಡ್ ಮಸಾಜ್ ಕೊಡಬೇಕು ಈ ಥರ. ಸೊ ನೋಡಿದ್ರಲ್ಲ ಯಾವ ಥರ ಹೇರ್ ಮಸಾಜ್ ಮಾಡ್ಕೊಳ್ಳೋದು ಅಂತ. ಸೊ ಈಗ ಹೇರೆಲ್ಲ ಚೆನ್ನಾಗಿ ಮಸಾಜ್ ಮಾಡಿದ್ದಾಯಿತು. ಸೊ ಇದು ನಾನು ನಾಳೆ ಬೆಳಗ್ಗೆನೇ ನಾನು ತಲೆ ಸ್ನಾನ ಮಾಡೋದ್ರಿಂದ ಸೊ ಈಗ ಗಂಟಾಕ್ತೀನಿ ತಲೆ. ಸೊ ನೋಡಿದ್ರಲ್ಲ ಯಾವ ಥರ ಇತ್ತು ಹೇರ್ ಆಯಿಲು, ಅದು ಮಾಡಿರೋದಾಗಿರ್ಬೋದು ಮತ್ತು ಹಚ್ಚುವ ವಿಧಾನ ಎಲ್ಲ ನೋಡಿಸಿದ್ದೀನಿ. ಸೊ ಈ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಓಕೆನಾ? ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye, take care, bye.